ಇನ್ನು ಈ ವಚನ ಸಾಹಿತ್ಯ ಅಂದ್ರೆ ಬಸವಾದಿ ಪ್ರಮಥರು ಹುಟ್ಟಿಕೊಳ್ಳಕ್ಕಂತ ಮುಂಚೆನೆ ನಮ್ಮಲ್ಲಿ ಒಂದಷ್ಟು ಹಿರಿಯರಿದ್ದರು. ಅವರನ್ನು ನಾವು ಆದ್ಯ ವಚನಕಾರರು ಅಂತ ಕರೀತೀವಿ. ಬಸವಾದಿ ಪ್ರಮುಖರ ಅವರಿಗೆ ಅವರು ಪೂರಕ ಪ್ರೇರಕ ಶಕ್ತಿಯಾಗಿ ಉಳ್ಕೊಂಡಂಥವ್ರು ಅವರು. ಅದರಲ್ಲಿ ಬಹಳ ಮುಖ್ಯವಾಗಿ ದೇವರ ದಾಸಿಮಯ್ಯನವರನ್ನ ನಾವು ನೆನೆಸ್ಕೋತೀವಿ. ದೇವರ ದಾಸಿಮಯ್ಯ ಅತ್ಯಂತ ಶ್ರೇಷ್ಠ ವಚನಕಾರರು, ಶಿವಭಕ್ತರು. ಅವರೊಂದ್ ಕಡೆ ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಈ ಶರೀರದೊಳಗೆ ಆತ್ಮನನು ಆರೂ ಕಾಣದಂತಿರಿಸಿದೆ, ನೀ ಬೆರಸುವ ಭೇದಕ್ಕೆ ಬೆರಗಾದೆನಯ್ಯ. ಎಂತ ಮಾತು! ದೇವರ ಲೀಲೆ ಹೇಗಿತ್ತು ಅನ್ನೋದನ್ನ ಒಂದು ವಚನದಲ್ಲಿ ಹೇಳ್ತಾರೆ. ಹೇಗಿದೆ ದೇವರ ಲೀಲೆ ಅಂದ್ರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ. ನಾವು ಯಾವ್ದಾದ್ರು ಒಂದು ಮರ ನೋಡಿದ್ರೆ ಅದರಲ್ಲಿ ಬೆಂಕಿ ಇದೆ ಅಂತ ಕಾಣಿಸುತ್ತಾ? ಕಾಣಿಸೋದಿಲ್ಲ. ಹಚ್ಚ ಹಸಿರಿನಿಂದ ತುಂಬಿಕೊಂಡಿದೆ, ರೆಂಬೆ ಕೊಂಬೆಗಳಿದೆ, ಕಾಯಿ ಇದೆ, ಈಚಿದೆ, ಹಣ್ಣಿದೆ, ಎಲ್ಲವೂ ಕೂಡ ಇದೆ. ಆದರೆ ಅದರೊಳಗೆ ಅಗ್ನಿಯೂ ಇದೆ. ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ, ಅದನ್ನ ಕತ್ತರಿಸ್ಬೇಕು, ತುಂಡು ತುಂಡಾಗಿ ಕತ್ತರಿಸ್ಬೇಕು, ಅದನ್ನ ಸೀಳುಗಳನ್ನಾಗಿ ಮಾಡಬೇಕು, ಆಮೇಲೆ ಒಣಗಿಸ್ಬೇಕು. ಅಗ್ನಿ ಸ್ಪರ್ಶ ಮಾಡಿದ್ರೆ ಅದರಲ್ಲಿ ನಮಗೆ ಬೆಂಕಿ ಕಾಣಿಸುತ್ತೆ. ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ತಾಯಿ ಕರ್ಕೊಂಬಂದಿರೋ ಆ ನೊರೆಯ ಹಾಲೊಳಗಡೆ ಬೆರಳು ಹಾಕಿದ್ರೆ ನಮಗೆ ತುಪ್ಪ ಸಿಗಲ್ಲ. ಆದ್ರೆ ಆ ಹಾಲೊಳಗಡೆ ತುಪ್ಪ ಇದೆ, ಅದನ್ನ ಕಾಯಿಸ್ಬೇಕು. ನಮ್ಮ ತಾಯಂದ್ರಿಗೆ ಗೊತ್ತಿದೆ, ಕಾಸದ ಮೇಲೆ ಸ್ವಲ್ಪ ಹೊತ್ತು ಅದನ್ನ ಆರಿಸ್ಬೇಕು. ಒಂದು ಹದವಾಗಿ ಆರಿದ ಮೇಲೆ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಎಪ್ಪಾಕ್ಬೇಕು ಅವ್ರಿಗೆ ಗೊತ್ತು, ಅದು ಅಷ್ಟಾಗ್ತಾರೆ. ಒಂದು ರಾತ್ರಿ ಅದನ್ನ ಇಟ್ಟು ಬೆಳಗ್ಗೆ ಎದ್ದು ಅದನ್ನ ಮಡಕೆಗೆಲ್ಲ ಹಾಕಿ ತಾಯಿ ಒಂದು ಮೂಲೆಯಲ್ಲಿ ಅದನ್ನ ಮಂತಾಡೋದು ಅಂತಾರೆ. ಆ ಮಂತ ಆಡ್ತಾ ಆಡ್ತಾ ಇದ್ರೆ ಒಂದು ಹಳದಿ ಬಣ್ಣದ ವಸ್ತು ಕೆಳಗಡೆಯಿಂದ ಮೇಲೆ ತೇಲ್ಕೊಂಡು ಬರುತ್ತೆ. ಅದೆಲ್ಲವನ್ನ ಬಳಿದು ಒಂದು ಪಾತ್ರೆಗೆ ಹಾಕಿ ಒಲೆ ಮೇಲಿಟ್ಟು ಕಾಯಿಸಿದಾಗ ಘಮಘಮಿಸುವ ತುಪ್ಪ ಬರುತ್ತೆ. ಯೋಚನೆ ಮಾಡಿ, ಹಾಲಿನಲ್ಲಿ ತುಪ್ಪ ತಗೋಬೇಕಾದ್ರೆ ಇಷ್ಟು ಒಂದು ದೊಡ್ಡ ಪ್ರಕ್ರಿಯೆಯನ್ನು ಮಾಡಬೇಕಾದ ನಾವು ದೈವ ಸಾಕ್ಷಾತ್ಕಾರ ಆಗ್ಬೇಕಾದ್ರೆ, ಆ ದೇವರನ್ನ ಕಾಣಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ದೇವರ ದಾಸಿಮಯ್ಯನವರ ಮಾತು. ಆಮೇಲೆ ಅವ್ರು ಮುಂದುವರೆದು ಹೇಳ್ತಾರೆ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳ ನೀನೆಂಬೆ ಕಾಣ ಬ್ರಹ್ಮನ ಅಂತ. ಎಲ್ಲವೂ ಎಲ್ಲವೂ ನೀವೆಲ್ಲ ಕೊಟ್ಟಿದ್ದು, ಭಗವಂತ ಕೊಟ್ಟಿದ್ದು. ಬೆಳೆ, ಭೂಮಿ, ನೀರು, ಗಾಳಿ ಎಲ್ಲವೂ ಕೊಟ್ಟಿದ್ದು. ಅವರು ಈ ವಚನಕಾರರ ಒಂದು ನಿಜವಾದ ಒಂದು ವಿಶೇಷತೆ ಏನು ಅಂತಂದ್ರೆ, ನೀವೆಲ್ಲರೂ ಗಮನಿಸಿದ್ರನ್ನೋ ಗೊತ್ತಿಲ್ಲ, ಎಲ್ಲಿಯೂ ಕೂಡ ಅವರು ಕಮ್ಯಾಂಡ್ ಮಾಡೋದಿಲ್ಲ. ಹೀಗೆ ಮಾಡು, ಆಗಬೇಡ, ಆಗ ಮಾಡು ಅಂತ ಇನ್ನೊಬ್ಬರಿಗೆ ಹೇಳುವಂಥದ್ದಲ್ಲ ವಚನ. ಅದು ಅನುಭವಕ್ಕೆ ತಮಗೆ ತಾವೇ ಹೇಳಿಕೊಂಡಂಥದ್ದು. ಅದಕ್ಕೆ ನೋಡಿ, ವಿಶ್ವ ಶ್ರೀಮಂತಿಕೆಯಲ್ಲಿ ಅದಕ್ಕೆ ಅದ್ಭುತವಾದ ಸ್ಥಾನ ಇದೆ. ಇನ್ನು ಯಾವ ಕಾವ್ಯ ಪ್ರಕಾರಗಳಲ್ಲೂ ಕೂಡ ಈ ರೀತಿಯ ಒಂದು ಪರಿಪಾಠ ಇಲ್ಲ. ಹೇಳ್ತಾರೆ, ಇಷ್ಟೆಲ್ಲ ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಯಾರಿಗೆ ಅಂದ್ರೆ ನನಗೆ. ನಾನು ಇದನ್ನೆಲ್ಲವನ್ನ ಸ್ವೀಕರಿಸಿ ಅಹಂಕಾರದ ಮೂಟೆಯಾಗಿದ್ದೇನೆ ಅಂತ ಅವರೇ ಹೇಳ್ಕೊಳ್ತಾರೆ. ಅದಕ್ಕೆ DVG ಅವ್ರದ್ದೊಂದು ಅದ್ಭುತವಾದ ಮಾತಿದೆ. ಇಳೆಯಿಂದ ಮೊಳಕೆ ಒಡೆವೊಂದು ತಮ್ಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ಧ್ವನಿಯಿಲ್ಲ, ಬೆಳಕೀವ ಸೂರ್ಯರದೊಂದು ಸದ್ದಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಮಾತು. ಇಳೆಯಿಂದ ಮೊಳಕೆ ಒಡೆವಂದು ತಮ್ಮಟೆಗಳ ದನಿಯಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿ ಇಲ್ಲ. ಯಾವ ಮರನೂ ಕೂಡ ನಾನು ಹಣ್ಣು ತುಂಬಿಕೊಂಡಿದ್ದೀನಿ ಅಂತ ತುತ್ತೂರಿ ಬಾರಿಸೋದಿಲ್ಲ, ತಮಟೆ ಬಾರಿಸೋದಿಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದೂ ಸದ್ದಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.